ಹಳಿ ಕಾಲದ ರೆಸಿಪಿಗಳೆಲ್ಲ ಮರಿಯಾಗಿ ಹೊಂಟಾವ್ರಿ. ಇವತ್ ನಾವು ಹಳಿ ಕಾಲದ ರೆಸಿಪಿ ತೋರ್ಸಾಕತ್ತೀವಿ ನೋಡ್ರಿ. Ammana aduge ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ರಿ, ಇದು ಮೆಂತೆ ಚಟ್ ಐತ್ರಿ ಇದು. ಇಲ್ಲಿ ನೋಡ್ರಿ, ಎರಡರಿಂದ ಅಥವಾ ಮೂರ ಮೆಣಸಿನ್ಕಾಯಿ ಅದಾವ್ರಿ ಅವು, ಹಣ್ಣು ಮೆಣಸಿನ್ಕಾಯಿ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿ ಫಸ್ಟ್ ಕುಟ್ಕೋಬೇಕ್ರಿ ಇದನ್ನ ಚಲೋ ತಂಗಿ ಸಣ್ಣಂಗೆ. ಮೆಣಸಿನ್ಕಾಯಿ ಸಣ್ಣ ಆದಿಂದ ಹಿಂದಾಗಡ್ಸಿ ಎಲ್ಲಾ ತರ ಹಾಕಿ ಕುಟ್ಟುದ್ರಿ. ಇದು ಆರೋಗ್ಯಕ್ಕ ಭಾಳ ಒಳ್ಳೇದ್ರಿ. ಯಾಕಂದ್ರ ಅದು ಮೆಂತ್ಯ ಕಾಳು ಅಂದ್ರ ಕೈ ಇರ್ಬೋದ್ರಿ, ಖರೆ ಕುಟ್ಟಾನ ಒಟ್ಟ ಕೈ ಹೋಕತ್ರಿ. ಅಲ್ಲಿ ನೋಡ್ರಿ, ಜೀರಿಗೆ ಹಾಕಿದ್ವು. ಜೀರಿಗೆ ಆದ ನಂತರ ಈ ವಿಧಿ ಏನತಿ, ಆ ಒಣ ಕೊಬ್ಬರಿ ಐತ್ರಿ ಇದು. ಒಣ ಕೊಬ್ಬರಿ ಒಂದ್ ಸ್ವಲ್ಪ ಸುಟ್ಟು ತಗೋಬೇಕ್ರಿ ಇದನ್ನ. ಆಗಿನ ಮಂದಿ ಏನತಿ ರೊಟ್ಟಿ ಮಾಡ್ಕೋತ ಕಿಚನ್ಯಾಗ ಸುಟ್ಟು ತಕೋತಿದ್ರಿ. ಈಗ ಏನತಿ ಒಲಿಗಳಂತೂ ಹೋಗೇ ಬಿಟ್ಟಾವು. ಗ್ಯಾಸ್ ಮ್ಯಾಲನ ಏನತಿ ಒಂದ್ ಸ್ವಲ್ಪ ಆ ಉರಿಗೆ ಹಿಡ್ಕೋದ್ರಿ, ಅದನ್ನ ಸುಟ್ಟ ತಕ್ಕೋದ್ರಿ. ತಕ್ಕೊಂಡ್ ಕೆಶಿಂದ ನೋಡ್ರಿ ಈಗ ಯಾವ ರೀತಿ ಸಣ್ಣ ಆತ ಅನ್ನೋದು. ಇಷ್ಟು ಸಣ್ಣ ಆದ್ರ ಸಾಕ್ರಿ ಇದು. ಕೊಬ್ಬರಿ, ಮೆಣಸಿನ್ಕಾಯಿ, ಜೀರ್ಗಿ, ಉಪ್ಪ ಕೂಡಿಸಿ ಈಗ ನೋಡ್ರಿ ಇಷ್ಟ ಆದಿಂದ ಈಗ ಇಲ್ಲೇ ಹಾಕ್ತಿವಿ ನೋಡ್ರಿ. ಇವು ಇವು ಮೆಂತ್ಯ ಕಾಳು ಅದಾವ್ರಿ. ಇವು ಕಾಳು ಅಂದ್ರ ಮೆಂತಿ ಪಲ್ಯ ಇರ್ತೈತ್ರಲ್ಲೇ, ಇದ್ರಲ್ಲೇನ ಮೆಂತಿ ಪಲ್ಯ ಆಕೈತ್ರಿ. ಅದ ಕಾಳಿಲ್ಲೇ ಇವತ್ ನಾವು ಚಟ್ಟ ಜಜ್ಜಾಕತ್ತೀವ್ರಿ. ಇದನ್ನ ಏನೈತಿ ಡಿಲಿವರಿ ಆದ ಟೈಮ್ದಾಗ ಬಾಂತಿಯರ್ಗಂತೂ ಈ ಚಟ್ಟ ಜಾಸ್ತಿ ಕೊಡ್ತಾರ್ರಿ. ಯಾಕಂದ್ರ ಚಲೋ ಬಾಡ್ರಿ ಇದು. ನೋಡ್ರಿ ಈಗ ಈ ರೀತಿ ಬಿ ಚಟ್ಟ ಜಜ್ಕೊಂಡ ಬಿಸಿ ಬಿಸಿ ಚಪಾತಿಯಾಗ ತುಪ್ಪ ಹಾಕೊಂಡ್ ತಿಂದ್ರಂದ್ರ ಭಾಳ ಅಂದ್ರ ಭಾಳ ಚಲೋ ರೀ. ನೋಡ್ರಿ ಈಗ ಈ ರೀತಿ ಸಣ್ಣಂಗೆ ಆಗುವರ್ಗಿ ಕುಟ್ಕೋಬೇಕ್ರಿ ಇದನ್ನ. ನಾವು ಕಲ್ಲ ಕುಟ್ಟಿದ್ದು ಭಾಳ ಟೇಸ್ಟ್ ಆಕತ್ರಿ ಇದು. ಮಿಕ್ಸರ್ಕ್ ಹಾಕಿದ್ರು ಬರ್ತೈತಿ, ಇಲ್ಲ ಅನ್ನಂಗಿಲ್ಲ ಕಲ್ಲು ಇಲ್ದವ್ರು. ಆದ್ರ ಕುಟ್ಟಿದ್ದು ಒಂಥರ ರುಚಿನ ಬ್ಯಾರೆ ಆಕತ್ರಿ. ಈಗ ನೋಡ್ರಿ ಇಲ್ಲಿ ಬೆಳ್ಳುಳ್ಳಿ ಹಾಕಿದ್ವಿ. ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಅಂದ್ರ ತಿನ್ನು ಮುಂದ ಟೇಸ್ಟ್ ಅನಿಸ್ತೈತಿ ಒಂದ್ ಸ್ವಲ್ಪ. ನೋಡ್ರಿ ಈಗ ಈ ರೀತಿ ಸಣ್ಣಂಗೆ ಜಜ್ಕೋಬೇಕ್ರಿ. ಇದೇನ ಕಾಳ್ ಕಾಳ್ ಹಂಗ ಕಾಣಕತೈತಿ ಅನ್ಬೇಡ್ರಿ, ಪೂರ್ತಿ ನೆನೆದಿರ್ತಾವ್ರಿ ಅವು ಮೆಂತ್ಯ ಕಾಳ. ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಕುಟ್ಟಿದೇವ್ರಿ ನಾವು. ಇಲ್ಪ ಸಾಯಂಕಾಲ ನಮ್ಗ ಸಂಜೆ ಊಟಕ್ಕ ಬೇಕಂದ್ರ ಬೆಳಿಗ್ಗೆ ನೆನೆ ಹಾಕೊಂಡು ಸಂಜೆಗ್ ಕುಟ್ಕೋದ್ರಿ. ಈಗ ನೋಡ್ರಿ ಇಲ್ಲಿ ಇದು ಕೊತ್ತಂಬರಿ ಐತ್ರಿ. ಕೊತ್ತಂಬರಿ ಒಂದ್ ಸ್ವಲ್ಪ ಹಾಕಿವ್ ನೋಡ್ರಿ. ಈ ರೀತಿ ಕಟ್ ಮಾಡ್ಕೊಂಡ ಕೈಲೇನ ನೋಡ್ರಿ ಇಷ್ಟೆಲ್ಲಾ ತರ ಹಾಕಿ ಕುಟ್ಟಿದ್ದಿಂದ ಇಷ್ಟು ಚಂದ ಘಮ ಬರ್ತೈತ್ರಿ ಇದು ಮೆಂತ್ಯ ಚಟ್ಟಿಂದು. ಸದ್ಯ ಕುಟ್ಕೋತನ ಇದನ್ನ ಎಷ್ಟು ರೊಟ್ಟಿ ಒಳಗ್ ಹಚ್ಕೊಂಡ್ ತಿನ್ಲಿಪ್ಪ ಅನ್ನುವಂಗ ಅಷ್ಟ ಟೇಸ್ಟ್ ಆಕತ್ರಿ ಇದು. ಈಗಂತ್ರು ಯಾರು ಜಾಸ್ತಿ ಕುಟ್ಟುದ ಕಡಿಮೆ ಮಾಡ್ಯಾರ್ರಿ ಇದನ್ನ ಮೆಂತ್ಯ ಚಟ್ಟ. ನೋಡ್ರಿ ಇಲ್ಲಿ ನಾವು ಈ ರೀತಿ ಕುಟ್ಟಿ ತೋರ್ಸಿದೀವ್ರಿ ಇದನ್ನ.
ನೋಡ್ರಿ, ಇಷ್ಟೆಲ್ಲಾ ಕಡೆ ಅಷ್ಟು ಮಿಕ್ಸ್ ಆತಂದ್ರ ಮೆಂತ್ಯ ಚಟ್ಟ ರೆಡಿ ಆಗೈತೆ ತರತ್ರಿ ಇದು. ನೋಡ್ರಿ ಈಗ ಅಂದ್ರ ಒಂದ್ ಸ್ವಲ್ಪ ಜಿಗಿಟಿರ್ತೈತ್ರಿ. ಗಚ್ಚ ಹಿಂಗ್ ಕೈಯಾಗ ಗುಂಡ ಹೆಡಿ ಹಿಡ್ದ ಕುಟ್ಕೋದ್ರಿ, ಚಲೋ ತಂಗಿ ಸಣ್ಣ ಆಗುವರ್ಗಿ ಕುಟ್ಟುದ್ರಿ. ಇಷ್ಟ ಎಲ್ಲಾ ದಂಡಿ ವಾರಿ ತಗದ್ ತಗದ್ ಬಳದ ಇದನ್ ಮಾಡ್ಕೋದ್ರಿ, ಮಿಕ್ಸ್ ಮಾಡ್ಕೋದು. ನೋಡ್ರಿ ಈಗ ಇಲ್ಲೇ ತೋರ್ಸಾತದೀವಿ ನಾವು. ಈಗ ರೆಡಿ ಆಗೈತೆ ಅರ್ತ್ರಿ ಇದು ಪೂರ್ತಿ ಮೆಂತ್ಯ ಚಟ. ನೋಡ್ರಿ ಇಲ್ಲಿ ಹಿಂಗೇನೈತಿ ಅಷ್ಟು ಚಲೋ ತಂಗ ಫಸ್ಟ್ ಬಳದ ಗ್ವಾಳಿ ಮಾಡ್ಕೋದ್ರಿ. ಬಿಸಿ ರೊಟ್ಟಿಗೆ ಆಗ್ಲಿ ಚಪಾತಿಗೆ ಆಗ್ಲಿ ಭಾಳ ಅಂದ್ರ ಭಾಳ ಒಳ್ಳೇದ್ರಿ ಇದು. ಸುಗರ್ದವ್ರಿಗಂತೂ ಕೈ ದಿನಸ ತೀರಾ ಚಲೋ ರೀ ಇದು ಹಾಕೊಂಡ್ ತಿನ್ನೋದಕ್ಕ. ನೋಡ್ರಿ ಈಗ ರೆಡಿ ಆಗೈತಿ. ಇಲ್ಲಿ ಪ್ಲೇಟಿಗೆ ಇಟ್ಟಿವ್ ನೋಡ್ರಿ ನಾವು. ನೋಡ್ರಿ ಯಾವ ರೀತಿ ಕಾಣಕತ್ತೈತಿ ಅನ್ನೋದು ತೋರ್ಸಾಕತ್ತೀವಿ ನಾವು ನಿಮಗ. ಸದ್ದ ನೋಡಿದ್ರನ ಹಾಕೊಂಡ್ ತಿನ್ಲಿ ಅನ್ಪ ಅನ್ನೋ ಹಂಗಾಗೈತ್ರಿ ಇದು ಮೆಂತ್ಯ ಚಟ. ಈ ಮೆಂತ್ಯ ಚಟದ ರೆಸಿಪಿ ನಾವು ಮಾಡಿದ್ ನಿಮ್ಗ ಇಷ್ಟ ಆಗೈತಿ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ ಈಗ ನೀವು ಒಂದ್ಸಲ ಮಾಡ್ಕೊಂಡ್ ನೋಡ್ರಿ. ಮಾಡ್ಕೊಂಡ್ ನೋಡಿ ಹೆಂಗಾಗೈತೆ ಅನ್ನೋದು ನಮಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ಮತ್ತು ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದನ್ನು ನಮಗೆ ಹೇಳ್ರಿ. ನಾವು ನೋಡಿ ಅದೇ ರೀತಿನ ಮಾಡ್ಕೊಂತಿತ್ತೀವ್ರಿ. ಎಲ್ಲರಿಗೂ ನಮಸ್ಕಾರ.